ಹಾಯ್ ಮೇಡಮ್, ನಮಸ್ತೆ.
Hi sir.
Madam, Bigg Boss ನೋಡ್ತಿದ್ದೀರಾ?
ಹಾ, ನೋಡ್ತಿದ್ದೀನಿ.
ಮೇಡಮ್, ಬಿಗ್ ಬಾಸ್ ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ, ಯಾರು ಗೆಲ್ಬೇಕು ಮೇಡಮ್?
ಸಂಗೀತ.
ಸಂಗೀತ ಏನಕ್ಕೆ ಮೇಡಮ್?
ಅಂದ್ರೆ ಪ್ರತಿ ಸಲಿನೂ ಬಾಯ್ಸೇ ವಿನ್ ಆಗ್ತಾರಲ್ವಾ, ಈ ಸಲ ಬಾಯ್ಸಿಗೆ ಏನ್ ಕಮ್ಮಿ ಇಲ್ಲ ತರ ಕಾಂಪಿಟೇಟ್ ಕೊಟ್ಟಿದ್ದಾರೆ, ಅದಕ್ಕೆ ಸಂಗೀತನೇ ವಿನ್ ಆಗ್ಲಿ ಅಂತ.
ಎಲ್ಲೋ ಪ್ರತಾಪ್ ಒಂದು ಫಿನಾಲಿ ಟಿಕೆಟ್ ಅನ್ನ ಸಂಗೀತ ಅವ್ರು ಕಿತ್ಕೊಂಡಿದಾರ?
ಆ, ಒಂದ್ ಕಡೆ ಅನ್ಸುತ್ತೆ, ಬಟ್ ಮನೆಯವರೆಲ್ಲ ವೋಟಿಂಗ್ ಮಾಡಿ ಅವ್ರನ್ನ ಗೆಲ್ಸಿರೋದಲ್ವಾ, ಅಂದ್ರೆ ವೋಟಿಂಗ್ ರೇಟ್ ಮೇಲೆ ಅವ್ರಿಗೆ ಹೋಗಿದ್ದು ಟಿಕೆಟ್. ಅವ್ರು ಹೇಳಿದ್ರು ವಿನಯ್ ಆಡ್ಲಿ ಅಂತ, ಬಟ್ ತನಿಷಾ ಅವ್ರು ಹೇಳ್ತಾರೆ ಬೇಡ, ಬೇರೆ ಕಾಮ್ ಬೇರೆ ಟಾಸ್ಕ್ ಕೊಟ್ಟಾಗ ವಿನಯ್ ಕೊಡೋಣ, ಬೇರೆ ಟಾಸ್ಕ್ನ ವಿನಯ್ ಕೊಡೋಣ, ಈ ಟಾಸ್ಕ್ನ ವರ್ತೂರೇ ಆಡ್ಲಿ ಅಂತ ಹೇಳ್ತಾರೆ. ಬಟ್ ಅದು ಪೇಷನ್ಸ್ ಮತ್ತೆ ಕಾನ್ಫಿಡೆನ್ಸ್ ಇರ್ಬೇಕಿತ್ತು, ಬಟ್ ವರ್ತೂರವ್ರು ಆಡ್ಲಿಲ್ಲ.
ಈಗ ಕಾರ್ತಿಕ್ ಅವ್ರನ್ನ ದ್ವೇಷಿಸ್ತಾ ಇದ್ದಾರೆ ಸಂಗೀತ ಅವರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅದ್ರ ಬಗ್ಗೆ ಏನ್ ಹೇಳ್ತೀರಂದ್ರೆ, ಸ್ಟಾರ್ಟಿಂಗ್ ಫೋರ್ ವೀಕ್ಸ್ ಚೆನ್ನಾಗಿದ್ರು, ಆಮೇಲೆ ಒಂದು ನಾಮಿನೇಟ್ ಮಾಡೋದ್ರಿಂದ ಅವ್ರದ್ದು ಜಗಳ ಸ್ಟಾರ್ಟ್. ನಮ್ ಫೇವ್ರೇಟ್ ಕೇಳಿದ್ರೆ ನಿಮ್ಗೆ ಯಾರಿಷ್ಟ ಅಂತ ಹೇಳಲೇ ಇಲ್ಲ.
ಹೇಳಿ.
ನಿಮ್ಗೆ ಯಾರಿಷ್ಟ ಅಂತ ನೀವ್ ಹೇಳಿ ಸರ್.
ನಮ್ಗೆ ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್. ನಿಮ್ಗೆ sir?
ನಮಗೆ drone Pratap.
Drone Pratap.
Hi sir, ನಮಸ್ತೆ.
ನಮಸ್ಕಾರ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತಾ ಇದ್ದೀವಿ ಸರ್.
ಸರ್, ಕೆಲವೇ ದಿನಗಳಿದೆ ಗ್ರ್ಯಾಂಡ್ ಫಿನಾಲಿ.
ಹೌದು. ಹೌದು.
ಸರ್, ಕಿಚ್ಚ ಸುದೀಪ್ ಅವ್ರು ಯಾರ ಕೈ ಮೇಲೆ ಎತ್ತಬೇಕು ಸರ್ ವಿನ್ನರ್ಗೆ?
ಪ್ರತಾಪ್ ಸರ್ ಅವ್ರನ್ನೇ ಎತ್ತಬೇಕು ಸರ್.
ಏನಕ್ಕೆ ಸರ್?
ಯಾಕೆ ಅಂದರೆ ಅವ್ರನ್ನ ಒಂಥರ ಮೂಲೆ ಗುಂಪಾಗಿ ಅವ್ರನ್ನ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ಒಂದು ಕೀಳು ಮಟ್ಟದಲ್ಲಿ ವಿನಯ್ ಅವರು ನೋಡ್ತಾ ಇದ್ದಾರೆ, ಮತ್ತು ಪ್ರತಿಯೊಬ್ಬರು ಸ್ಪರ್ಧಿಗಳು ನೋಡ್ತಾ ಇದ್ದಾರೆ. ಅವನ್ನ ಒಂಥರ ಕೀಳು ಮಟ್ಟದಲ್ಲೇ ನೋಡ್ತಾ ಇದ್ದಾರೆ, ಅಂದರೆ ಹೆಚ್ಚಾಗಿ ನೋಡ್ತಾ ಇದ್ದಾರೆ. ವಿನಯ್ ಅವ್ರು ಆಡ್ತಿರೋದು ಅವ್ರಿಗೆ ವಿನಯತೆಯೇ ಇಲ್ಲ. ಮತ್ತು ಈಶಾನಿ ಬಂದ್ಬಿಟ್ಟು ಅವಳು ಮಾತಾಡೋ ಮಾತಿಗೆ ಲಗಮೇ ಇಲ್ಲ.
ಕಾಗೆ ಅಂತ ಕರೆದು ಸರ್
ಕಾಗೆ ಅಂತ ಕರೆದ್ಲು, ಅದು ಇಷ್ಟ ಆಗಲ್ಲ. ಮತ್ತು ಪ್ರತಾಪ್ ಅವ್ರನ್ನ ಮುಂದಕ್ಕೆ ನೂಕಿ ಹಿಂದಕ್ಕೆ ನೋಡ್ಕ ನೋಡೋವಂಥ ಜನಗಳು ಜಾಸ್ತಿ, ಅಂಥವೆಲ್ಲ ನಮ್ಗೆ ಇಷ್ಟ ಆಗಲ್ಲ ಸರ್. ನಾವು ಹತ್ತು ಸೀಸನ್ನಿಂದ ನೋಡ್ತಾ ಇದ್ದೀವಿ. ಈ ಸಲ ಮಾಡಿರೋದು ಬಿಗ್ ಬಾಸು ತುಂಬ ಅನ್ಯಾಯ. ಯಾಕೆ ಅಂದ್ರೆ ಅವ್ರಿಗೆ ಇಲ್ಲಿ ಈ ಸಲ ಯಾರು ಅತಿ ಅಂಕ ಗಳಿಸ್ತಾರೋ ಅವರಿಗೆ ವಿನ್ ಡೈರೆಕ್ಟ್ ಫೈನಲಿ ಕಳಿಸ್ತೀನಿ ಅಂತ ಹೇಳಿದ್ದೆ ಅವರು. ಈ ಸಲ ಅವನನ್ನು ಮತ್ತೆ ಹಿಂದೆ ಕೂರಿಸಿದ್ದು ಅವರು ಮೋಸ ಮಾಡಿದ್ದಾರೆ ಸರ್.
ಹೌದು, ಎಲ್ಲ ಒಂದ್ ಕಡೆ ಮೋಸ ಆಯ್ತಾ?
ಅದಕ್ಕೋಸ್ಕರ ನಮಗೆ ತುಂಬ ಬೇಜಾರಾಗಿದೆ. ಗೆಲ್ಲಬೇಕು ಅಂದರೆ ಪ್ರತಾಪ್ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ಅವನ್ನ ಎಲ್ಲ ಕಡೆ ಒಂದು ಕೆಟ್ಟ ರೀತಿ ನೋಡ್ತಿದ್ದನು ಇವತ್ತನ್ನು ಒಂದು ಒಳ್ಳೆ ರೀತಿ ಬರೋಕ್ಕೆ ಈ ಕರ್ನಾಟಕ ಜನತೆನೇ ಕಾರಣ. ಅವನು ಮುಂದಕ್ಕೆ ತರ್ತಾರೆ. ಈ ಡ್ರೋನ್ ಯಾವತ್ತೂ ಮೇಲ್ಗಡೆ ಹಾರಬೇಕು ಹೊರತು ಕೆಳಗಡೆ ಇಳಿಯಲ್ಲ. ಅವನೇ ಗೆಲ್ಲೋದು, ಖಂಡಿತವಾಗಿಯೂ ಗೆಲ್ತಾರೆ ಸರ್.
ಸರ್. ಈಗ ಡ್ರೋನ್ ಪ್ರತಾಪ್ ಮೋಸ ಮಾಡ್ಬಿಟ್ಟ ಮೋಸ ಮಾಡ್ಬಿಟ್ಟ ಕರ್ನಾಟಕಕ್ಕೆ ಅಂತಾರೆ.
ಇಷ್ಟೇ. ಅವೆಲ್ಲ ಸುಳ್ಳು ಸರ್.
ಹಾ.
ಅವನು ಯಾರಿಗೂ ಮೋಸ ಮಾಡಿಲ್ಲ. ಸುಳ್ಳು ಮಾತಾಡಿದ್ದಾನೆ ಅನ್ನೋದೊಂದು ಬಿಟ್ಟರೆ ಯಾರಿಗೂ ಮೋಸ ಮಾಡಿಲ್ಲ. ಇನ್ಮೇಲೆ ಮೇಲೆ ಆರ್ತಾನೆ, ಇಡೀ ಕರ್ನಾಟಕ ಜನತೆನೇ ನೋಡುತ್ತೆ ನೋಡಿ.
ಸರ್ ಈಗ
ಇನ್ನು ಬೆಳೀತಿರೋದನ್ನ ನೋಡಿ ಸಹಿಸ್ನಾರ್ದಂಥ ಜನಗಳು ಮಾತ್ರ. ಇದು ಬಿಟ್ಟರೆ ಪ್ರತಾಪ್ ಯಾವತ್ತಿದ್ರು ಮೇಲೆ ಹಾರಬೇಕು ಹೊರತು ಕೆಳಗಡೆ ಇಳಿಯೋಂಥ ವ್ಯಕ್ತಿ ಅಲ್ಲ. ಅವನು ಯಾವತ್ತಿದ್ರು ನಾವು ಸಪೋರ್ಟ್ ಮಾಡ್ತೀವಿ. ಪ್ರತಾಪ್ಗೆ ಜೈ ಅಂತೀವಿ ಸರ್, ಖಂಡಿತ ಸರ್.
ಓಕೆ. ಹಾಯ್ ಅಮ್ಮ, ನಮಸ್ತೆ.
ನಮಸ್ತೆ.
ಅಮ್ಮ, ಕ- ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ, ನೋಡ್ತೀವಿ.
ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ, ಯಾರು ಗೆಲ್ಬೇಕಮ್ಮ?
ಹಾಂ, ಹೌದು ಹೌದೌದು. ನಾ ಸಂಗೀತ ಗೆಲ್ಲಬೇಕಂತ ಇದ್ದೀನಿ.
ಏನಕ್ಕೆ ಅಮ್ಮ?
ಅವು ಇಷ್ಟು ದಿನ ಹೆಣ್ಮಕ್ಳು ಯಾರೂ ಗೆದ್ದಿಲ್ಲ, ಈ ವ ಈ ಸತಿನಾರ ಗೆಲ್ಲಲಿ ಅಂತ.
ಡ್ರೋನ್ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಸಿಟ್ಟು ಅವ್ರಿಗೆ, ಒಬ್ರೊಬ್ರು ಅಳ್ತಾರೆ. ಸೊ ಅದು ಕಡಿಮೆ ಮಾಡಿಕೊಂಡ್ರೆ ಅವರು ಗೆಲ್ತಾರೆ.
ಎಲ್ಲಿ?
ಕಾರ್ತಿಕ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಅವ್ರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಅವರು ಕೋಪ ಮತ್ತು ಮಾತಾಡೋ ಮಾತುಗಳೆಲ್ಲ ಬಿಟ್ಟರೆ ಅವರು ಬರ್ಬೋದು ಅಂತ.
ಹಾಂ ಮೇಡಮ್, ನಮಸ್ತೆ.
ನಮಸ್ತೆ sir.
Madam, Kannada Bigg Boss ನೋಡ್ತಿದ್ದೀರಾ?
ಹೌದು ಸರ್, ನೋಡ್ತೀವಿ.
ಅಮ್ಮ, ಇನ್ನು ಒಂದು ವಾರ ಕಾಲ ಇದೆ ಗ್ರ್ಯಾಂಡ್ ಫಿನಾಲೆ, ಯಾರು ಗೆಲ್ತಾರಮ್ಮ?
ಹೌದು ಹೌದು. ಪ್ರತಾಪ್ ಗೆಲ್ಬೇಕು ಸರ್.
ಏನಕ್ಕೆ ಅಮ್ಮ?
ಪ್ರತಾಪು ಇಲ್ಲ ಸಂಗೀತ ಗೆಲ್ಲಬೇಕು. ಅದರಲ್ಲಿ ಪ್ರತಾಪೇ ಗೆಲ್ಲಿ ಅಂತ ನನ್ನ ಆಸೆ.
ಏನಕ್ಕೆ ಗೆಲ್ಬೇಕು?
ಅವನು ಸ್ಟಾರ್ಟಿಂಗಿಂದನೂ ಅವನನ್ನು ತುಂಬ ಅವಮಾನ ಮಾಡಿದ್ದಾರೆ, ಹೀಯಾಳಿಸಿದ್ದಾರೆ. ವಿನಯ್ ಅಂತೂ ತುಂಬ ಹೀನಾಯವಾಗಿ ಹೀಯಾಳಿಸಿದ್ದಾರೆ ಅವನನ್ನು. ಹಾಗಾಗಿ ಅವನು ಅದನ್ನೆಲ್ಲ ಫೇಸ್ ಮಾಡಿಕೊಂಡು ಇಷ್ಟು ದಿನ ಜರ್ನಿ ಮಾಡಿರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಅವ್ನು ವಿನ್ ಆಗಬೇಕು ಅಂತ ನನ್ನ ಆಸೆ.
ಓಕೆ.
ಆಮೇಲೆ ತುಂಬ ಕಷ್ಟದಲ್ಲಿರೋರು, ತುಂಬ ಬಡವರು ಇದ್ದಾರೆ, ಕಷ್ಟದಲ್ಲಿದ್ದಾರೆ. ಒಂದು ಶೋ ಇಂದ ಅವನು ಸ್ವಲ್ಪ ಚೆನ್ನಾಗಿ ಆಗಲಿ ಅನ್ನೋದು ನನ್ನ ಆಸೆ.
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ?
ವರ್ತೂರ್ ಸಂತೋಷ್ ಅವರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ವಿನ್ ಆದ್ರೂ ನಡೆಯುತ್ತೆ, ವಿನ್ ಆಗಲಿಲ್ಲ ಓಕೆ. ಅವ್ರು ಇಷ್ಟು ದಿವಸ ಬಂದಿದ್ದಾರೆ, ಪರವಾಗಿಲ್ಲ.
ನಿಮ್ಮ ಪ್ರಕಾರ ಪ- ಪ್ರತಾಪ್ ಅವ್ರು ಗೆಲ್ಲಲ್ಲ?
ಪ್ರತಾಪೇ ವಿನ್ ಆಗ್ಬೇಕು ಸರ್, ನನ್ನ ಆಸೆ.
ಈಗ ಪ- ಪ್ರತಾಪ್ ಅವ್ರಿಗೆ ಫಿನಾಲೆ ಟಿಕೆಟ್ ಕೊಡ್ದೇನೆ ಮೋಸ ಮಾಡ್ತಾರೆ ಬಿಗ್ ಬಾಸ್ ಅಲ್ಲಿ.
ಇಲ್ಲ, ಮೋಸ್ಟ್ಲಿ ನನಗನ್ಸಿದ ಪ್ರಕಾರ ಅವರು ಫೈನಲಿಸ್ಟು ಅನ್ನೋದು ಇದೆ ಅವ್ರ ಮನಸ್ಸಲ್ಲಿ ಅನ್ನೋದು ನನ್ನ ಇದೆ ಅನ್ಸುತ್ತೆ. ಅದಕ್ಕೋಸ್ಕರ ಡೈರೆಕ್ಟಾಗಿ ಕೊಟ್ಟಿಲ್ಲ ಇನ್ನೂ ಟಿಕೆಟು ಅಂತ ಅನ್ಕೊಂಡಿದ್ದೀವಿ.
ಅದೇ ಅದು ಸಂಗೀತ ಕೊಡ್ತಾರೆ ಮೋಸ ಮಾಡಿ.
ಮೋಸ ಮಾಡಿಲ್ಲ. ಆ ಒಂದು ವೋಟ್ಸ್ ಪ್ರಕಾರ ಪ್ರತಾಪೇ ಇರೋದು ಅನ್ಕೊಳ್ತೀನಿ. ಅದನ್ನ ಲಾಸ್ಟಿಗೆ ಗೊತ್ತಾಗುತ್ತೆ ಅನ್ಸುತ್ತೆ, ಸಸ್ಪೆನ್ಸ್ ಅನ್ಸುತ್ತೆ ಬಿಗ್ ಬಾಸ್ದು.
ಹೌದಾ?
ಹ್ಞೂ.
ಮೇಡಮ್, ನಮಸ್ತೆ.
ನಮಸ್ಕಾರ.
ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತಾ ಇದ್ದೀರಿ ಡೈಲಿ.
ಅಮ್ಮ, ಇನ್ನೊಂದು ವಾರ ಕಾಲ ಇದೆ ಗ್ರ್ಯಾಂಡ್ ಫಿನಾಲೆ, ಯಾರು ಗೆಲ್ಬೇಕಮ್ಮ?
ನನಗೆ ಕಾರ್ತಿಕ್ ಮಹೇಶ್.
ಯಾರ್ದು?
ಕಾರ್ತಿಕ್ ಮಹೇಶ್, ಕಾರ್ತಿಕ್ ಕಾರ್ತಿಕ್.
ಓಕೆ, ಏನಕ್ಕೆ ಗೆಲ್ಬೇಕಮ್ಮ?
ಯಾಕೆ ಅಂದರೆ ಅವರು ಪರವಾಗಿಲ್ಲ, ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ಆಟ ಆಡೋದು ಒಳ್ಳೆ ವ್ಯಕ್ತಿ. ಆಮೇಲೆ ಮನೆ ಕಡೆ ಸುಮಾರಾಗಿದ್ದಾರೆ. ದುಡ್ಡು ಯಾರಿಲ್ವೋ ಅವ್ರು ಗೆಲ್ಲಬೇಕು ಅಂತ ನಾವು ಅನ್ಸ್ಕೊಳೋದು, ನನ್ನ ನನ್ನ ಅನಿಸಿಕೆ ನಮ್ಮದು.
ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಮ್ಮ?
ಹೊರ್ತು ಸಂತೋಷ ಒಳ್ಳೆ ವ್ಯಕ್ತಿ. ಅವರಿಗೆ ದುಡ್ಡಿದೆ, ಅವ್ರಿಗೆ ಬೇಡ ಅಂತ ನನಗೆ ನನ್ನ ಅಭಿಪ್ರಾಯ. ದುಡ್ಡು ಇರೋರು ಬೇಡ, ದುಡ್ಡು ಇಲ್ಲದೆ ಇರೋರು ಒಳ್ಳೆ ವ್ಯಕ್ತಿ ಗೆಲ್ಲಬೇಕು.
Okay, Hi sir, ನಮಸ್ತೆ.
Thank you.
ನಮಸ್ತೆ.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತಾ ಇದ್ದೀರಿ.
ಸರ್, ಇನ್ನೊಂದು ವಾರ ಕೆಲವು ದಿನಗಳಿದೆ grand finale.
Yes sir, Yes sir.
Sir, ಯಾರು ಗೆಲ್ಬೇಕು ಸರ್ ನಿಮ್ಗೆ?
ನಮಗೆ ವರ್ತೂರ್ ಸಂತೋಷ್ ಗೆಲ್ಲಬೇಕು.
ಯಾಕೆ ಸರ್?
ಅವರು ಗೆದ್ದರೆ ಕರ್ನಾಟಕ ಹೆಲ್ಪ್ ಮಾಡ್ತೀನಿ ಅಂದಿದ್ದಾರೆ, ಫ್ರೀಯಾಗಿ ರೇಸ್ ಮಾಡ್ತೀನಿ ಅಂದಿದ್ದಾರೆ. ಮತ್ತು ರೈತರೆಲ್ಲ ಇವಾಗ ಯೂತ್ಸ್ ಎಲ್ಲ ಮುಂದೆ ಬರ್ತಾ ಇದ್ದಾರೆ, ಹಸು ಸಾಕಬೇಕು, ಹಸು ತೊಗೊಳೋಣ, ನಾವು ಫ್ರ ಶೋಕಿ ಮಾಡೋಣ ಅಂತ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರು ಗೆಲ್ಲಬೇಕು. ಗೆದ್ದರೆ ಕರ್ನಾಟಕ ಏನೋ ಒಂದು ಮಾಡ್ತಾರೆ ಅಂತ ಸರ್.
ಸರ್, ನಿನ್ನೆ ಒಂದು ಟಾಸ್ಕಲ್ಲಿ ಅವ್ರು ಗೆಲ್ಲಲ್ಲ.
ಹಾಂ, ಬೇಜಾರಾಯಿತು ಸರ್ ಸ್ವಲ್ಪ.
ಯಾಕೆ ಸರ್? ಯಾಕೆ, ಏನಾಯ್ತು?
ಅವರು ಫಾಸ್ಟಾಗೇ ಪುಲ್ ಮಾಡಿಬಿಟ್ರು, ಫಾಸ್ಟಾಗೇ ಪುಲ್ ಮಾಡಿದ್ರು.
ಹಾಂ.
ಆಮೇಲೆ ತಿರ್ಗಾ ಕಟ್ಟರು. ಆದರೆ ನೆನ್ನೆ ಸಖತ್ತಾಗಿ ಮಾತಾಡಿದ್ರು ಸೂಪರಾಗಿ.
ಹಾಯ್ ಸರ್, ನಮಸ್ತೆ.
ಸರ್, ನನಗೆ ವರ್ತೂರ್ ಸಂತೋಷ್ ಸರ್ ಗೆಲ್ಲಬೇಕಂತ ಇದೆ.
ಹಾಂ.
ಅವರು ಏಂತಕ್ಕಂದರೆ ಹಳ್ಳಿಕಾರ್ ಬಗ್ಗೆ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಆದರೆ ಅದೇ ಈ ಸತಿ ಏನಾರು ಗೆದ್ದರೆ ಹಳ್ಳಿಕಾರ್ ಬಗ್ಗೆ ಇನ್ನೂ ಎಕ್ಸ್ಪ್ಲೈನ್ ಮಾಡೋದು, ಮಾರಾಟ ಮಾಡೋದೆಲ್ಲ ಮಾಡ್ತಾರೆ. ಅದಕ್ಕೆ sir.
Okay sir, thank you.
Drone Pratap ಯಾಕೆ ಗೆಲ್ಬಾರ್ದು?
ಡ್ರೋನ್ ಪ್ರತಾಪು ಅವರು ಆಟದಲ್ಲಿ ಸರಿಯಾಗಿ ಗಮನ ಕೊಡಲ್ಲ, ಅದಕ್ಕೆ ಆಟದಲ್ಲಿ ಏನೂ ಇದಾಗಲ್ಲ, ಆ್ಯಕ್ಟಿವ್ ಏನೂ ಇಲ್ಲ.
Hi sir, ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹೌದು ಸರ್, ನೋಡ್ತಿದ್ದೀನಿ.
ಸರ್, ಕೆಲವೇ ದಿನಗಳಿದ್ದಾವೆ ಬಿಗ್ ಬಾಸ್ ಫೈನ ಫಿನಾಲಿ.
ಹಾಂ ಹಾಂ ಸರ್, ನಮಗೆ ಪ್ರತಾಪ್ ಅವ್ರು ಗೆಲ್ಲಬೇಕು.
ಸರ್, ಯಾರು ಗೆಲ್ಲಬೇಕು ಸರ್? ಹಾಂ
ಯಾಕಂದರೆ ಅವರು ರೈತರ ಮಗ ಆಗಿರೋದ್ರಿಂದ ಅವ್ರು ಗೆಲ್ಲಬೇಕು ಅನ್ನೋ ಆಸೆ ಇದೆ. ಬಟ್ ಅವರು ತುಂಬ ಸ್ಟ್ರಗಲ್ ಮಾಡಿ ಬಂದಿದ್ದಾರೆ ಲೈಫಲ್ಲಿ, ಅದರಿಂದ ಅವ್ರು ಗೆಲ್ಲಬೇಕು ಅನ್ನೋದು ತುಂಬ ಆಸೆ ಇದೆ ಸರ್.
ಈಗ ಡ್ರೋನ್ ಪ್ರತಾಪ್ ಅವ್ರನ್ನ ಫಿನಾಲೆ ಟಿಕೆಟ್ ಕೊಡ್ದಾನೆ ಸಂಗೀತ ಅವರು ಕೊಟ್ರು, ಅದ್ರ ಬಗ್ಗೆ ಏನಂತೀರಾ?
ಸರ್, ಅದು ಏನು ಮಾಡೋಕ್ಕಾಗಲ್ಲ ಸರ್, ವೋಟಿಂಗ್ ಮೂಲಕ ಅವರು ಕೊಟ್ಟಿದ್ದಾರೆ.
ಹ್ಮ್
ಬಟ್ ಆದ್ರೂ ಅವರು ಆಟದಲ್ಲಿ ಮುಂದುವರೆದು ಅವ್ರು ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ ಸರ್.
ಹ್ಮ್
ಸರ್, ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ?
ಸರ್, ವರ್ತೂರ್ ಸಂತೋಷ್ ಅವರು ಅವರು ರೈತರ ಮಗನೇ, ಬಟ್ ಅವರು ಸೆಕೆಂಡ್ ಟಾಪ್ ಲಿಸ್ಟಲ್ಲಿ ಇದ್ರೂ ನಮ್ಗೆ ತುಂಬ ಖುಷಿನೇ.
ಹೇಳಿ.
ಈಗ ವರ್ತೂರ್ ಸಂತೋಷ್ ಅವರು ಕೂಡ ಪ್ರತಾಪ್ ಅವ್ರ ಪರವಾಗಿದ್ದಾರೆ, ಆದ್ರೆ ಅಲ್ಲಿ ಒಳಗಡೆ ಕೆಲವ್ರಿಗೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದರೆ ಸರ್, ಅವರು ನೋ ಅವ್ರು ಇನ್ನೋಸೆಂಟಾಗಿ ಇರೋದ್ರಿಂದನೇ ಎಲ್ಲರೂ ಇನ್ನೋಸೆಂಟ್ ಇನ್ನೋಸೆಂಟ್ ಅಂತಲೇ ತಿಳಿತಾ ಇದ್ದಾರೆ.
ಹ್ಮ್
ಬಟ್ ಅವರು ಸ್ಟ್ರಾಟಜಿನ ಮೇಂಟೈನ್ ಮಾಡ್ಕೊಂಡು ಅವ್ರು ಆಟ ಆಡ್ತಿದ್ರೆ ಅವ್ರು ಇನ್ನೂ ಚೆನ್ನಾಗಿ ಬೆಳೀತಾರೆ ಅನ್ನೋದು ನಮ್ಮ ಆಸೆ sir.
ಹ್ಮ್
Thank you sir.
Okay sir, thank hi sir, ನಮಸ್ತೆ.
ಹಾಯ್ ಸರ್, ನಮಸ್ತೆ.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ, ಬಿಗ್ ಬಾಸ್ ನೋಡ್ತೀವಿ ಸರ್ ಡೈಲಿ.
ಸರ್, ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ. ಸರ್, ಯಾರು ಗೆಲ್ಲಬೇಕು ಸರ್?
ನಮ್ಗೆ ಅನ್ಸಿದ ಮಟ್ಟಿಗೆ ವಿನಯ್ ಗೆಲ್ಬೋದು ಅನಿಸುತ್ತೆ ಸರ್. ಆದರೆ ನೋಡೋಣ ಸರ್, ಇನ್ನೂ ಒಂದಷ್ಟು ದಿವಸ ಇದೆ ಅಲ್ಲ, ಯಾರು ಗೆಲ್ತಾರ ಅಂತ.
ಏನಕ್ಕೆ ಗೆಲ್ಲಬೇಕು ಸರ್?
ವಿನಯ್ ಒಂದು ಸ್ವಲ್ಪ ಸ್ಪೋರ್ಟ್ಸಲ್ಲಿ ವ್ಯಾಲ್ಯೂ ಜಾಸ್ತಿ ಇದೆ ಸರ್. ಸ್ಪೋರ್ಟ್ಸು ಹಂಗೆ ಆಡ್ತಾರೆ, ಆದರೆ ಒಂದು ಸ್ವಲ್ಪ ಸಿಟ್ಟು. ಆದರೂ ನೋಡೋಣ ಸರ್, ವೇಟಿಂಗ್ ಮಾಡೋಣ.
ಓಕೆ ಸರ್, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಸರ್?
ನಮ್ಮ ಪ್ರಕಾರ ಸಂಗೀತ ಅವ್ರು ಗೆಲ್ಲಬೇಕು. ಅವರ ಕಾನ್ಫಿಡೆಂಟು ಮತ್ತು ಅವ್ರದ್ದು ಮಾತಾಡೋ ಶೈಲಿ ಚೆನ್ನಾಗಿದೆ.
ಏನಕ್ಕೆ ಸರ್?
ಅವ್ರು ನಮ್ಮ ಪ್ರಕಾರ ಸಂಗೀತ ಅವ್ರು ಗೆಲ್ಲಬೇಕು. ಯಾಕಂದರೆ ಅವರು ಆ ಗೇಮ್ಸ್ ಕೂಡ ಆಟೆ ಕ್ಯಾಪ್ಟನ್ಸಿನೂ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಂ, ಅವರು ನಮ್ಮ ಪ್ರಕಾರ ಸಂಗೀತ ಅವ್ರು.
ಸರ್, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಸರ್?
ನಮ್ಮ ಪ್ರಕಾರ ನಮಗೂ ವಿನಯ್ ಗೆಲ್ಲಬೇಕು.
ಏನಕ್ಕೆ ಸರ್?
ಅವರು ಆಟ ಆಡೋ ಆಟ ಆಗಲಿ, ಮಾತಾಡೋ ಭಾಷೆ ಆಗಲಿ, ಒಂಥರ ಎಲ್ಲ ಸೂಪರ್ ಆಗಿದೆ.
ಅವನ ಆಟ ಒಂದು ಸ್ವಲ್ಪ ಬೆಂಕಿ ಇದೆ, ಆದರೂ ಅವರೇ ಗೆಲ್ಬೋದು ಅನಿಸುತ್ತೆ.
ಹಾಂ.
ಅದೇ ಕಾದು ನೋಡಬೇಕಷ್ಟೆ.
Okay sir, thank you. Hi sir, ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ ಸರ್.
ಸರ್, ಕೆಲವೇ ದಿನಗಳಿದಾವೆ ಏನು ಗ್ರ್ಯಾಂಡ್ ಫಿನಾಲಿ. ಸರ್, ಯಾರು ಗೆಲ್ಲಬೇಕು ಸರ್?
ಹೌದು, ಸಂಗೀತ ಅವ್ರು ಗೆಲ್ಬೇಕು ಸರ್ ನನ್ನ ಪ್ರಕಾರ.
ಸರ್, ಯಾರು ಏನಕ್ಕೆ ಗೆಲ್ಲಬೇಕು ಸರ್?
ಸರ್, ಅವರು ಸಿಂಗಲಾಗಿ ಹೋರಾಡ್ತಾ ಇದ್ದಾರೆ. ಮೊದಲಿಂದನೂ ಅವರು ಸಿಂಗಲಾಗಿ ಹೋರಾಡ್ತಾ ಇದ್ದಾರೆ. ಎಷ್ಟೇ ಏನೇ ಏನೇ ಟಾಸ್ಕ್ ಬಂದರೂ, ಏನೇ ಆದರೂ ಅವರ ರಿಯಲಾಗಿ ಆಡ್ತಾ ಎಫರ್ಟ್ ಹಾಕಿ ಆಡ್ತಾ ಆಡ್ತಾ ಇದ್ದಾರೆ.
ಎಫರ್ಟ್ ಒಂದು
ಹೀಗಾಗಿ ಸಂಗೀತ ಅವರು ವಿನ್ ಆಗ್ಬೇಕಂತ ನಾವು.
ಸರ್, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ?
ಡ್ರೋನ್ ಪ್ರತಾಪ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಅದು ಈಗ ರೀಸೆಂಟ್ಲಿಯಾಗಿ ಚೆನ್ನಾಗಿ ಆಡ್ತಾ ಇಲ್ಲ. ಕೆಲವೊಂದು ಸ್ಟಾರ್ಟಿಂಗಲ್ಲಿ ಅವರು ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇತ್ತು, ಆದರೆ ಇವಾಗ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಗೆದ್ದರೆ ನಮ್ಗೆ ಖುಷಿ ಆಗುತ್ತೆ.
Okay sir, thank you.
ನಾನು ಪ್ರತಾಪ್ ನೋಡೋಕೆ ಇಷ್ಟಪಡ್ತೀನಿ ಸರ್.
ಏನಕ್ಕೆ ಅಮ್ಮ?
ಅಂದ್ರೆ ಅವ್ರು ಕೆಲವೊಂದು ವಿಷಯದಲ್ಲಿ ತಪ್ಪು ಮಾಡಿದ್ರು, ಇಲ್ಲ ಅಂತಲ್ಲ, ಬಟ್ ಅದನ್ನ ತಿದ್ಕೊಳ್ಳೋಕಂತ ಒಂದು ಅವಕಾಶ ಕೊಟ್ಟಿದೆ ಬಿಗ್ ಬಾಸ್. ಸೊ ನಂಗೆ ಅವರೇ ಗೆಲ್ಬೇಕಂತ ಆಸೆ.
ಅವರ ಗೆಲುವು, ಅವರು ಏನು ಗ್ರ್ಯಾಂಡ್ ಫಿನಾಲಿಗೆ ಟಿಕೆಟ್ ಅಂತ ಇತ್ತು, ಅದು ಎಲ್ಲೋ ಬಿಗ್ ಬಾಸ್ ಅವರು ಮೋಸ ಮಾಡಿದಾರ?
ಹಾ, ಮೋಸ ಅಂತ ಅನ್ನಿಸ್ತು ಸರ್. ಯಾಕಂದ್ರೆ ಆ ಕಾರ್ತಿಕ್ ವಿನಯ್ ಅವ್ರ ಬಗ್ಗೆ ಏನೋ ಬ್ಯಾಡಾಗಿ ಮಾತಾಡಿದ್ರು. ಬಟ್ ಗೆಲ್ಲೋದಂತೂ ಪ್ರತಾಪ್ ಅಂತ ಹಂಡ್ರೆಡ್ ಪರ್ಸೆಂಟ್ ಅವರೇ ಗೆಲ್ಬೇಕು. ಅವ್ರಿಗೊಂದು ಅವಕಾಶ ಕೊಟ್ಟಿದೆ ಬಿಗ್ ಬಾಸ್, ಅವರೇ ಗೆಲ್ಬೇಕು.
ಹ್ಮ್
ಈಗ ವಿನಯ್ ಅವರು ಪ್ರತಾಪ್ ಅವ್ರ ಮೇಲೆ ಜಾಸ್ತಿ ಮುಗಿ ಬೀಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ವಿನಯ್ ಅಂದ್ರೇನೆ ಆಗಲ್ಲ ಸರ್, ಜಾಸ್ತಿ ಅವ್ರ ಬಗ್ಗೆ ನೋಡಕ್ಕೆ ಹೋಗಲ್ಲ. ನನಗೆ ಪ್ರತಾಪ್ ಅಷ್ಟೇ ಇಷ್ಟ, ಅವರಷ್ಟೇ ಗೆಲ್ಬೇಕು.
ಏನಕ್ಕಾಗಲ್ಲಮ್ಮ ವಿನಯ್ ಅವರು?
ಅವ್ರು ಸ್ಟಾರ್ಟಿಂಗಲ್ಲೆಲ್ಲ ಸ್ವಲ್ಪ ಹೆಣ್ಮಕ್ಳಿಗೆಲ್ಲ ರೆಸ್ಪೆಕ್ಟ್ ಕೊಡದೆ ಮಾತಾಡಿದ್ರು. ಸೊ ಅವಾಗಿಂದ ನಂಗೆ ಅವ್ರಂದ್ರೆ ಇಷ್ಟನೇ ಇಲ್ಲ.
ಓಕೆ ಅಮ್ಮ, thank you.
ನನಗೆ ಪ್ರತಾಪೇ ಗೆಲ್ಬೇಕು, Pratap win ಆಗ್ಬೇಕು.
Okay okay thank you. Hi sir, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ, ನೋಡ್ತಿದ್ದೀವಿ ಸರ್.
ಸರ್, ಕೆಲವೇ ದಿನಗಳಿದೆ ಗ್ರ್ಯಾಂಡ್ ಫಿನಾಲಿ. ಸರ್, ಯಾರು ಗೆಲ್ಬೇಕು ಸರ್ ನಿಮ್ಮ ಪ್ರಕಾರ?
ಯಾರಿಗೆ? ಸಂಗೀತ ಸರ್.
ಸಂಗೀತ. ಏನಕ್ಕೆ ಸರ್?
ಸಂಗೀತ ಅಂದರೆ ನನಗೆ ಇಷ್ಟ, ಫೇವ್ರೇಟು. ಆ್ಯಂಡು ಚೆನ್ನಾಗಿ ಆಡ್ತಾಳೆ ಸಂಗೀತ, ಆದ್ದರಿಂದ ಸಂಗೀತ ಇಷ್ಟ. ಅಂದರೆ ಒಳ್ಳೆ ಮನಸ್ಸಿದೆ ಸಂಗೀತ ಹತ್ರ. ಹ್ಞೂ ಸರ್. ಅಮ್ರತ ನಮ್ರತಾ ಜೊತೆ ಇರ್ತಾನೆ ಕಾರ್ತೀಕು, ಈ ಕಡೆ ಸಂಗೀತ ಜೊತೆ ಬರ್ತಾನೆ. ಅದರಿಂದ ಸಂಗೀತಗೆ ಇಷ್ಟ ಆಗಿಲ್ಲ, ಅದಕ್ಕೆ ಬಿಟ್ಟಿದ್ರು ಸರ್.
ಸರ್,
ಸಂಗೀತ ಕಾರ್ತೀಕು ಇಬ್ಬರು ಲವರ್ ಆದರೆ ಇಷ್ಟ ಆಗುತ್ತೆ ಸರ್. ಯಾಕಂದರೆ ನಿಮಗೆ ಅಂತಲ್ಲ, ಇಡೀ ಸೋಷಲ್ ಮೀಡ್ಯಾದಲ್ಲಿ ಅವರೇ ಇವಾಗ ಫೇಮಸಲ್ಲಿರೋದು. ಅವರಿಬ್ಬರು ಲವರ್ಸ್ ಆದರೆ ಇಷ್ಟ ಆಗುತ್ತೆ, ಯಾಕಂದರೆ ಜೋಡಿ ಕರೆಕ್ಟಾಗಿರುತ್ತೆ.
ಜೋಡಿ ಚೆನ್ನಾಗಿ.
ಅದರಿಂದ.
ಸರ್, ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕು ನಮ್ಗೆ.
ಅವ್ರ ಬಗ್ಗೆ ಏನು ಹೇಳಂಗಿಲ್ಲ. ಪಕ್ಕಾ ಹೇಳ್ಬೇಕಂದ್ರೆ ಫಸ್ಟ್ ಪ್ಲೇಸಲ್ಲಿ ಅವ್ರು ಬರ್ಬೋದು, ಸೆಕೆಂಡ್ ಪ್ಲೇಸ್ ಸಂಗೀತ ಬರ್ಬೋದು. ಯಾಕಂದರೆ ವರ್ತೂರ್ ಸಂತೋಷ್ ಹೆವಿ ಫ್ಯಾನ್ಸ್ ಇದ್ದಾರೆ, ಚೆನ್ನಾಗಿ ಆಡ್ತಾರೆ ವರ್ತೂರ್ ಸಂತೋಷ್ ಅವರು. ಅವ್ರು ಮಾಡೋದೆಲ್ಲ ಒಳ್ಳೇದಿಗೆ. ನನ್ನ ಪ್ರಕಾರ ವರ್ತೂರ್ ಸಂತೋಷ್ ಫಸ್ಟ್ ಪ್ಲೇಸಲ್ಲಿ ಬರ್ತಾರೆ, ಯಾಕಂದರೆ ಅವ್ರ ಫ್ಯಾನ್ಸು ತುಂಬ ಇದ್ದಾರೆ. ಅದಕ್ಕೋಸ್ಕರ ಅವರು ಹಳ್ಳಿಯವ್ರು ಬೇರೆ, ರೈತರಿಗಂದರೆ ಫಸ್ಟ್ ಹೆಲ್ಪ್ ಮಾಡ್ತಾರೆ. ಪಕ್ಕಾ ನನ್ನ ಪ್ರಕಾರ ಫಸ್ಟ್ ಪ್ಲೇಸಲ್ಲಿ ಬರ್ತಾರೆ ಸರ್. ಓಪನಾಗಿ ಹೇಳ್ಬೇಕಂದ್ರೆ ಹೇಳೋದಲ್ಲ, ಬರ್ತಾರೆ ಫಸ್ಟ್ ಪ್ಲೇಸಲ್ಲಿ.
ಸರ್, ನಿನ್ನೆ.